Hi friends, welcome back to GK Kitchen YouTube channel. ಇವತ್ತು ನಾನು ಸಾಂಬಾರ್ ಸೌತೆಕಾಯಿ ಬರುತ್ತಲ್ಲ ಮಂಗಳೂರ್ದು, ಅದರಿಂದ ಮೊಸರು ಸಾರು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇವಾಗ ಹೆಂಗಿದ್ರು ಸಮ್ಮರ್ ಸ್ಟಾರ್ಟ್ ಆಗಿದೆ. ಈ ಸಾಂಬಾರನ್ನ ಮತ್ತೆ ಚಿತ್ರಾನ್ನ, ದೋಸೆ, ಇಡ್ಲಿ ಎಲ್ಲ ತಿನ್ನೋದಕ್ಕೆ ಬೇಜಾರಾಗುತ್ತೆ. ಮಧ್ಯಾಹ್ನದೊತ್ತು ಇದು ನೋಡಿ ಈ ಥರದ್ರಲ್ಲಿ ಮಾಡ್ಕೊಂಡು ತಿಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಬರೀ ಮೊಸರನ್ನ ತಿನ್ನೋ ಬದಲು ಈ ಥರ ಸೌತೆಕಾಯಿ ಹಾಕೊಂಡು, ಮಾಮೂಲಿ ಇವಾಗ ನೀವು ತಿಂತಿರಲ್ಲ ಸೌತೆಕಾಯಿ, ಅದು ಕೂಡ ಹಾಕೋಬೋದು. ನೋಡಿ, ಈ ಸಾಂಬಾರ್ ಸೌತೆಕಾಯಿ ಹಾಕೊಂಡ್ರೆ ಇನ್ನೂ ತುಂಬಾನೇ ರುಚಿಯಾಗಿರುತ್ತೆ. ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನೋಡಿ, ಒಂದು ಚಿಕ್ಕ ತಗೊಂಡಿದ್ದೀನಿ ಈಗ ನಾನು. ಇವಾಗ ಸಾಂಬಾರ್ ಸೌತೆಕಾಯಿ ಇದೆಯಲ್ಲ, ಇದನ್ನ ನಾವು ನೀಟಾಗಿ ಈಗ ಸಿಪ್ಪೆ ತೆಗೆಯೋದೇನು ಬೇಡ, ಹಾಗೆ ಹಾಕೊಂಡ್ರು ಚೆನ್ನಾಗಿರುತ್ತೆ. ಮಧ್ಯಕ್ಕೆ ಕರೆಕ್ಟಾಗಿ ಹಚ್ಚಿ ನಮಗೆ ಯಾವ ಸೈಜಲ್ಲಿ ಬೇಕು, ಚಿಕ್ಕದೋ ದೊಡ್ಡದೋ ನೋಡಿ ನೀಟಾಗಿ ಇವಾಗ ನಾವು ಆ ಸೈಜಲ್ಲಿ ಕಟ್ ಮಾಡ್ಕೊಳ್ಳೋಣ. ನಾನು ಇವಾಗ ನೋಡಿ ಈ ಒಳಗಡೆ ಇರೋಂಥ ತಿರುಳನ್ನ ಫಸ್ಟ್ ನಾವು ತಗೋಬೇಕು. ಇದು ಹಾಕೊಳಕ್ ಹೋಗ್ಬೇಡಿ, ತೆಗೆದ್ಬಿಡ್ಬೇಕು. ಮೇಲ್ ತೊಳ್ಕೊಂಡು ಆಮೇಲೆ ಹಾಕೊಳ್ಳೋಣ. ನೋಡಿ, ಈ ಥರ ಎಲ್ಲ ತಿರುಳೆಲ್ಲ ತಗೊಂಡು ಮೀಡಿಯಮ್ ಆಗಿ ನಾನು ನೋಡಿ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ನಾನು ಸ್ವಲ್ಪ ಮೀಡಿಯಮ್ ಆಗಿ ಬೇಯಬೇಕು, ಮತ್ತೀಗ ನಮಗೆ ತಿನ್ಬೇಕಾದ್ರೂ ಚಿಕ್ಕ ಚಿಕ್ಕದಾಗಿರ್ಬೇಕು, ತುಂಬಾನೇ ದಪ್ಪ ಆದ್ರೆ ಚೆನ್ನಾಗಿರೋದಿಲ್ಲ. ನೋಡಿ, ಈ ಸೈಜಲ್ಲಿ ನಾನು ಚಿಕ್ಕ ಚಿಕ್ಕದಾಗಿ ಎಲ್ಲಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸಿಪ್ಪೆ ಇದ್ರೆ ಚೆನ್ನಾಗಿರುತ್ತೆ, ಸಿಪ್ಪೆ ತೆಗಿಯಕ್ಕೆ ಹೋಗ್ಬೇಡಿ. ನೋಡಿ, ಫುಲ್ಲು ಇವಾಗ ಇದೇ ಥರನೇ ಕಟ್ ಮಾಡ್ಕೊಳ್ಳೋಣ. ನೋಡಿ, ತಿರುಳೆಲ್ಲ ತೆಗೆದ್ಬಿಡ್ಬೇಕು. ಇವಾಗ ಸಾಂಬಾರ್ ಸೌತೆಕಾಯಿನ ಸಣ್ಣ ಸಣ್ಣದಾಗಿ ಹಚ್ಚಿದಾಗಿದೆ. ನೋಡಿ, ಇನ್ನೊಂದು ಸೈಡ್ ಇವಾಗ ನೀರು ಇಟ್ಕೊಂಡಿದ್ದೀನಿ, ಒಂದು ಅರ್ಧ ಲೀಟ್ರಿಗಿಂತ ಜಾಸ್ತಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೇನೆ ನೋಡಿ ಇವಾಗ ಈಗ ಸೌತೆಕಾಯಿನ ಕಟ್ ಮಾಡಿದೀವಲ್ಲ, ಅದನ್ನ ಹಾಕೊಂಡ್ಬಿಡೋಣ. ಸ್ವಲ್ಪ ಬೇಯಬೇಕು, ಚೆನ್ನಾಗಿರುತ್ತೆ. ಆಮೇಲೆ ನಾವು ಇದಕ್ಕೆ ರುಚಿಗೆ ತಕ್ಕಷ್ಟು ಕಲ್ಲು ಕೂಡ ಹಾಕೊಳ್ತೀವಿ. ಹಾಗೆ ಕಾಯಿಗೆಲ್ಲ ಸ್ವಲ್ಪ ಉಪ್ಪಿಡಿದ್ರೆ ಚೆನ್ನಾಗಿರುತ್ತೆ ತಿನ್ಬೇಕಾದ್ರೆ. ಆಮೇಲೆ ನೋಡ್ಕೊಂಡ್ಬೇಕಾದ್ರೆ ಸ್ವಲ್ಪ ಕಡಿಮೆ ಹಾಕೋಬೋದು. ಜೊತೆಗೆ ಇವಾಗ ಸ್ವಲ್ಪ ಅರಿಶಿನ ಪುಡಿ ಹಾಕೊಳ್ತೀನಿ, ಚೆನ್ನಾಗಿರುತ್ತೆ. ನೋಡಿ, ಇದು ಬೇಯೋಷ್ಟ್ರಲ್ಲಿ ನಾವು ಇದಕ್ಕೊಂದು ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಇವಾಗ ಚಿಕ್ಕದು ಜಾರ್ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಸುಮಾರು ಸೌತೆಕಾಯಿ ನೋಡಿದಿರಲ್ವ, ಚಿಕ್ಕದೆ, ಅದಕ್ಕೆ ನೋಡಿ ಅರ್ಧ ಹೋಳಿಗಿಂತ ಸ್ವಲ್ಪ ಕಡಿಮೆ ತೆಂಗಿನಕಾಯಿ ತಗೊಂಡಿದ್ದೀನಿ. ಖಾರಕ್ಕೆ ತಕ್ಕಷ್ಟು ನಾನು ಒಂದು 4ರಿಂದ 5 ಹಸಿಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಸ್ವಲ್ಪ ಜೀರಿಗೆ. ನೋಡಿ, ಇವಾಗ ತಗೊಂಡಿರೋಂಥ ಕಾಯಿನ ಈ ಚಿಕ್ಕ ಜಾರ್ಗೆ ಸಣ್ಣದಾಗಿ ಕಟ್ ಮಾಡಿ ಹಾಕೊಂಡ್ಬಿಡೋಣ. ನೋಡಿ, ಇದು ಮೂರೇ ಹಾಕೊಳ್ಳೋದು, ಇನ್ನೇನು ಹಾಕೊಳ್ಳೋಕೆ ಹೋಗಲ್ಲ, ತುಂಬಾನೇ ರುಚಿ ಇರುತ್ತೆ. ಯಾವಾಗೂ ಪ್ಲೈನ್ ಮೊಸರನ್ನ ತಿನ್ನೋ ಬದಲು ಈ ಥರ ಮಾಡ್ಕೊಂಡು ತಿನ್ಬೋದು. ನೋಡಿ, ಬೂತ್ ಕುಂಬಳಕಾಯಿ, ಮಾಮೂಲಿ ತಿನ್ನೋ ಸೌತೆಕಾಯಿ, ಈ ಸೌತೆಕಾಯಿ ಮಾಡಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ.
ನೋಡಿ, ಇವಾಗ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೇನೆ ತಗೊಂಡಿರೋಂಥ 4-5 ಹಸಿಮೆಣಸಿನ್ಕಾಯಿ ಕೂಡ ಹಾಕೊಂಡಿದ್ದೀನಿ ಖಾರಕ್ಕೆ. ಆಮೇಲೆ ನೋಡಿ, ಚಿಕ್ಕ ಸ್ಪೂನಲ್ಲಿ 2 ಸ್ಪೂನಷ್ಟು ಜೀರಿಗೆ ಹಾಕೊಂಡಿದ್ದೀನಿ. ಫಸ್ಟ್ ಇದನ್ನ ನೀರು ಹಾಕೊಳ್ದಿರ ಹಾಗೆ ತರಿತರಿಯಾಗಿ ರುಬ್ಕೊಳ್ಳೋಣ. ಈಗ ನೋಡಿ, ಇವಾಗ ನಾನು ನೀರು ಹಾಕೊಳ್ದಿರ ತರಿತರಿಯಾಗಿ ಫಸ್ಟ್ ರುಬ್ಕೊಂಡ್ಬಿಟ್ಟಿದ್ದೀನಿ. ಇವಾಗ ಇದಕ್ಕೆ ಒಂದು 2 ಸ್ಪೂನ್ ಅಷ್ಟು ನೀರು ಹಾಕಿ ರುಬ್ಕೊಳ್ಳೋಣ. ಜಾಸ್ತಿ ನೀರು ಹಾಕೊಳಕ್ ಹೋಗ್ಬೇಡಿ, ಥರ ಪೇಸ್ಟ್ ಥರ ಆಗುತ್ತೆ, ಚೆನ್ನಾಗಿರಲ್ಲ. ಬರೀ ಒಂದು 2 ಸ್ಪೂನ್ ಹಾಕೊಂಡು ಇನ್ನೊಂಚೂರು ಪೇಸ್ಟ್ ಥರ ಮಾಡ್ಕೊಳ್ಳೋಣ. ನೋಡಿ, ಒಂದ್ 2ರಿಂದ 3 ಸ್ಪೂನ್ ನೀರು ಹಾಕಿ ಈ ಥರ ಚಟ್ನಿ ಥರ ಗಟ್ಟಿಗೆ ರುಬ್ಕೊಂಡಿದ್ದೀನಿ. ಸ್ವಲ್ಪ ತರಿಯಾಗಿರ್ಲಿ, ತುಂಬಾನೇ ಪೇಸ್ಟ್ ಮಾಡ್ಕೊಳಕ್ ಹೋಗ್ಬೇಡಿ. ಆಮೇಲೆ ಕಾಯಿ ಕೂಡ ಅಷ್ಟೇ, ಇವಾಗ ನಾವು ಹಾಕೊಂಡಿರೋಂಥದ್ದು ಉಪ್ಪಲ್ಲಿ ಒಂದು 5ರಿಂದ 10 ನಿಮಿಷ ಬೇಯಬೇಕು. ಅಲ್ಲಿವರೆಗೂ ಇದನ್ನ ಪಕ್ಕಕ್ಕೆ ಇಟ್ಬಿಡೋಣ. ನೋಡಿ, ಇವಾಗ ಒಂದು 5 ನಿಮಿಷ ಇವಾಗ ಕಾಯಿ ಎಲ್ಲ ಬೆಂದಿರುತ್ತೆ, ತೆಗೆದು ನೋಡೋಣ. ಆಮೇಲೆ ನೀವು ಒಂದು ಸ್ಪೂನ್ ಮುಖಾಂತರ ಇಲ್ಲ ಒಂದು ಸೌಟಿಂದ ತಗೊಂಡು ಮೆತ್ತಗೆ ಇದನ್ನ ಒಂದು ತಣ್ಣೀರಲ್ಲಿ ಕೈ ಹಚ್ಬಿಟ್ಟು ಮುಟ್ ನೋಡಿ, ಅವಾಗ ಗೊತ್ತಾಗುತ್ತೆ ಬೆಂದಿದೆಯಲ್ಲ. ನೋಡಿ, ಸಾಫ್ಟಾಗಿ ಬೆಂದಿದೆ. ಇವಾಗ ಇದನ್ನ ಆಫ್ ಮಾಡ್ಕೊಂಡು ಸ್ವಲ್ಪ ಇದು ತಣ್ಣಗಾಗ್ಬೇಕು, ಅವಾಗ ನಾವು ಮೊಸರು ಆಡ್ ಮಾಡ್ಕೊಳಕ್ಕೆ ಚೆನ್ನಾಗಿರುತ್ತೆ. ಇವಾಗ ಏನ್ ಮಾಡೋಣ ಅಂದ್ರೆ, ನಾವು ರುಬ್ಬಿರೋಂಥ ಮಸಾಲೆನ ಇದಕ್ಕೆ ಹಾಕೊಂಡ್ಬಿಡ್ತೀನಿ ಬಿಸಿ ಇದ್ದಾಗೇನೆ. ಎರಡನ್ನೂ ತಣ್ಣಗಾಗ್ಲಿ, ಬಿಸಿಗೇನೆ ಸಾಕು, ಮಸಾಲೆ ಜಾಸ್ತಿ ಏನು ಕುದಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೀರು ಅಷ್ಟೇ ಏನು ಹಾಕೊಳಕ್ ಹೋಗ್ಬೇಡಿ, ಬರೀ ಮಸಾಲೆ ಮಾತ್ರ ಇದಕ್ಕೆ ಹಾಕೊಂಡು, ನೀರೆಲ್ಲ ಇದ್ರಲ್ಲಿ ಇರುತ್ತೆ. ಹಾಕೊಂಡ್ಮೇಲೆ ಒಂದ್ಸತಿ ಇವಾಗ ಒಂದು ಸೌಟಿಂದ ಮಿಕ್ಸ್ ಮಾಡಿ ಹಾಗೆ ಬಿಟ್ಬಿಡ್ತೀನಿ. ತಣ್ಣಗಾಗ್ಬೇಕು ಸ್ವಲ್ಪ, ಆವಾಗ ಮೊಸರು ಹಾಕೋಬೇಕು, ಇಲ್ಲಾಂದ್ರೆ ಮೊಸರು ಒಡೆದಂಗಾಗತ್ತೆ. ಇವಾಗ ಏನು ರುಬ್ಬಿದೀವಲ್ಲ ಜೀರಿಗೆ, ತೆಂಗಿನಕಾಯಿ, ಹಸಿಮೆಣಸಿನ್ಕಾಯಿ ಎಲ್ಲ ಸ್ವಲ್ಪ ಇದಕ್ಕೆ ಖಾರ ಎಲ್ಲ ಹಿಡ್ಕೊಳ್ಳುತ್ತೆ ಅಂತ ಬಿಸಿ ಇದ್ದಾಗೆ ಹಾಕೋಣ. ಸ್ವಲ್ಪ ಇದು ತಣ್ಣಗಾಗ್ಲಿ. ಕಾಯಿ ಎಲ್ಲ ಮತ್ತೆ ಮಸಾಲೆ ಎಲ್ಲ ತಣ್ಣಗಾಗೋಷ್ಟೊತ್ತಿಗೆ ಇನ್ನೊಂದು ಸೈಡ್ ನಾವು ಮೊಸರನ್ನ ಒಂದು ಅರ್ಧ ಲೀಟರ್ ತಗೊಂಡಿದ್ದೀನಿ. ನೀವು ಯಾವ ಮೊಸರಾದ್ರೂ ತಗೋಬೋದು. ತಗೊಂಡು ನೀರು ಹಾಕೊಳಕ್ ಹೋಗ್ಬೇಡಿ. ಇದನ್ನ ಒಂದು ಬಟ್ಲಿಗೆ ನೀಟಾಗಿ ಮೊಸರು ಪ್ಯಾಕೆಟಿಂದ ಎಲ್ಲ ಹಾಕೊಂಡು ಒಂದು ಮಜ್ಜಿಗೆ ಕಡಿಯೋದು ಮಂತಿಗೆ ಇರುತ್ತಲ್ವ, ಅದನ್ನ ತಗೊಂಡು ಸ್ವಲ್ಪ ಇದನ್ನ ಗಟ್ಟಿಗಟ್ಟಿಯಾಗಿರ್ತಲ್ಲ, ಸ್ವಲ್ಪ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಒಡಕ್ಲು ಒಡಕ್ಲು ಥರ ಇರೋದಿಲ್ಲ, ಹಾಗೆ ಚೆನ್ನಾಗಿರುತ್ತೆ ಅಂತ ಹಿಂಗೆ ಮಾಡ್ಕೋಬೇಕಷ್ಟೇ. ಇದು ಸ್ವಲ್ಪ ನಾವೇನು ಮಾಡೋಣ ಅಂತಂದ್ರೆ, ಕಾಯಿಗೆ ಮಾತ್ರ ಉಪ್ಪು ಹಾಕೊಂಡಿರ್ತೀವಿ, ಮೊಸರಿಗೆ ಒಂದು ಅರ್ಧ ಸ್ಪೂನ್ ಅಷ್ಟು ಉಪ್ಪು ಹಾಕೊಂಡಿರೋಣ. ಜಾಸ್ತಿ ನೋಡ್ಕೊಂಡು ಹಾಕೋಬೇಕು, ಇಲ್ಲ ಜಾಸ್ತಿ ಆಗ್ಬಿಡುತ್ತೆ ಅದಕ್ಕೂ ಇದಕ್ಕೂ. ನೋಡಿ, ಈ ಥರ ಮಿಕ್ಸ್ ಮಾಡಿ ಇಟ್ಬಿಡೋಣ. ತಣ್ಣಗಾಗ್ಬೇಕು ಮೊಸರು. ಮತ್ತೆ ಮಸಾಲೆ ಕೂಡ ಅಷ್ಟೇ ತಣ್ಣಗಾದ್ರೆ ಹಾಕೊಳ್ಳೋಕೆ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಮಾಡಿಬಿಟ್ಟು ಪಕ್ಕಕ್ಕೆ ಇಟ್ಬಿಡೋಣ. ಇವಾಗ ನೋಡಿ, ಇವಾಗ ಮೊಸರನ್ನ ಕಡ್ಕೊಂಡ್ಮೇಲೆ ಒಂದು ಚಿಕ್ಕ ಬಾಣ್ಲಿಲಿ ಒಗ್ಗರಣೆ ಹಾಕೊಂಡ್ಬಿಡೋಣ. ಇದು ಸ್ವಲ್ಪ ತಣ್ಣಗಾದ್ರೆ ಚೆನ್ನಾಗಿರುತ್ತೆ. ಒಂದ್ 2 ಸ್ಪೂನ್ ಅಷ್ಟು ಎಣ್ಣೆ ಹಾಕೋಣ ಸಾಕು, ಜಾಸ್ತಿ ಹಾಕೊಳಕ್ ಹೋಗ್ಬೇಡಿ. ಎಣ್ಣೆ ಸ್ವಲ್ಪ ಚೆನ್ನಾಗಿ ಕಾಯಿಲಿ. ಈಗ ಇವಾಗ ಎಣ್ಣೆ ಕಾದಿದೆ, ಇದಕ್ಕೊಂದು ಅರ್ಧ ಸ್ಪೂನ್ ಅಷ್ಟು ಸಾಸಿವೆ ಹಾಕೊಳ್ತಾ ಇದ್ದೀನಿ. ಸಾಸಿವೆ ಚೆನ್ನಾಗಿ ಸಿಡಿಲಿ. ಈಗ ಇವಾಗ ಸಾಸಿವೆ ಸಿಡಿತಾ ಇದೆ, ಗ್ಯಾಸ್ ಆಫ್ ಮಾಡ್ಬಿಡೋಣ. ಆಫ್ ಮಾಡಿದ್ಮೇಲೆ ಆ ಬಿಸಿಗೇನೆ ಈಗ ಒಣಗಿದ ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು ಸೊಪ್ಪು ಮತ್ತು ಇಂಗು ಸ್ವಲ್ಪ ಹಾಕೋಣ, ಚೆನ್ನಾಗಿರುತ್ತೆ. ನೋಡಿ, ಇವಾಗ ಒಣಗಿದ ಮೆಣಸಿನ್ಕಾಯಿ ಹಾಗೆ ಮುರಿದಾಕೊಂಡಿದ್ದೀನಿ, ಸ್ವಲ್ಪ ಇಂಗು ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ತಣ್ಣಗಾದ್ಮೇಲೆ ಇವಾಗ ಇದಕ್ಕೇನೆ ನಾವು ಕರಿಬೇವು ಹಾಕೋಬೇಡ, ಈಗ ಅದ್ರ ಕರಿಬೇವೆಲ್ಲ ಸಿಡಿಯುತ್ತೆ. ಈಗ ನೋಡಿ, ಒಗ್ಗರಣೆ ಹಾಕಿದ್ಮೇಲೆ ಒಂದ್ಸತಿ ಈಗ ಮಿಕ್ಸ್ ಮಾಡಿಬಿಡೋಣ. ಸ್ವಲ್ಪ ಒಗ್ಗರಣೆ ಕೂಡ ತಣ್ಣಗಾಗಲಿ, ಮೊಸರು ಜೊತೆ ಮಿಕ್ಸ್ ಮಾಡಿದಾಗ ಚೆನ್ನಾಗಿರುತ್ತೆ. ನಾವು ಬಿಸಿನೇ ಹಾಕ್ಬಿಟ್ರೆ ಮೊಸರು ಒಡೆದಂಗಾಗುತ್ತೆ. ನೋಡಿ, ಇವಾಗ ಸಾಂಬಾರ್ ಸೌತೆಕಾಯಿ ಮತ್ತು ರುಬ್ಬಿರೋಂಥ ಮಸಾಲೆ ಪೂರ್ತಿ ತಣ್ಣಗಾಗಿದೆ. ನಾನು ಸ್ವಲ್ಪ ಫ್ಯಾನ್ ಕೆಳಗೆ ಇಟ್ಕೊಂಡು ಬೇಗ ಆರಿಸ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾವು ಕಡ್ದಿರೋ ಅಂಥ ಮೊಸರನ್ನ ನೀರು ಹಾಕೊಳ್ದಿರನೆ ಹಾಕೊಳ್ಳಿ, ಯಾಕಂದ್ರೆ ನೀರು ಇಲ್ಲಿದೆ, ಜಾಸ್ತಿ ತೆಳ್ಳಗಾಗ್ಬಿಟ್ರೆ ಚೆನ್ನಾಗಿರೋದಿಲ್ಲ. ಬೇಕಾದ್ರೆ ನೀವು ಮೊಸರು ಪಾತ್ರೆಗೆ ಒಂದೆರಡು ಸ್ಪೂನ್ ಅಷ್ಟು ನೀರು ಹಾಕಿ ಮಿಕ್ಸ್ ಮಾಡಿ ಹಾಕೋಬೋದು. ನೋಡಿ, ಮೊಸರು ಹಾಕಿದ್ಮೇಲೆ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಪೂರ್ತಿ ತಣ್ಣಗಾದ್ಮೇಲೆ ಮೊಸರು ಹಾಕೋಬೇಕು. ನೋಡಿ, ಇವಾಗ ಹಾಕಿದ್ಮೇಲೆ ಲಾಸ್ಟಲ್ಲಿ ನಾನು ಇವಾಗ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕೊಳ್ತೀನಿ, ಚೆನ್ನಾಗಿರುತ್ತೆ ಅಂತ. ನೋಡಿ, ಇದು ಹಾಕಿದ್ಮೇಲೆ ಇವಾಗ ಒಗ್ಗರಣೆ ಮಾಡ್ಕೊಂಡಿದ್ದೀವಲ್ಲ, ಅದು ಅಷ್ಟೇ ತಣ್ಣಗೆ ಮಾಡ್ಕೊಂಡಿದ್ದೀನಿ, ಅದನ್ನು ಅಷ್ಟೇ ಮೇಲೆ ಹಾಕೊಳ್ಳೋಣ. ಇವಾಗ ಹಿಂಗೆ ಹಾಕೊಳ್ಳೋದ್ರಿಂದ ಜೀರ್ಣಶಕ್ತಿ ಚೆನ್ನಾಗಿರುತ್ತೆ, ಮತ್ತು ನಮಗೆ ಸ್ಮೆಲ್ ಕೂಡ ಚೆನ್ನಾಗಿರುತ್ತೆ. ನೋಡಿ, ಇವಾಗ ತುಂಬಾ ಸಿಂಪಲಾಗಿ ಅಷ್ಟೇ ಫಾಸ್ಟಾಗಿ ಬೇಗ ಬೇಗ ರೆಡಿ ಆಗುತ್ತೆ. ಈ ಸಾಂಬಾರು ಮಾಡದೇ ಇರೋ ಟೈಮಲ್ಲಿ ಇದನ್ನು ಮಾಡಿಕೊಂಡ್ರೆ ನೀವು ಯಾವ ಥರ ಸಾಂಬಾರು ಕೂಡ ಕೇಳೋದಿಲ್ಲ, ಇದನ್ನೇ ಮಾಡ್ಕೊಳ್ಬೇಕು ಅನ್ಸುತ್ತೆ, ಅಷ್ಟು ಚೆನ್ನಾಗಿ ರುಚಿಯಾಗಿ ಬರುತ್ತೆ. ನೋಡಿ, ಯಾರ್ಯಾರು ಫಸ್ಟ್ ಟೈಮ್ ವೀಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೂ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ ಐಕಾನ ಕ್ಲಿಕ್ ಮಾಡಿ. Thank you.